ಸಾಮಾನ್ಯವಾಗಿ ರೈತರು ಕೃಷಿ ಸಂಶೋಧಕರಿಂದ ಸಂಶೋಧನೆಗೆ ಒಳಪಟ್ಟ ತಳಿಗಳನ್ನ ಹಾಗೂ ಬಿತ್ತನೆ ಬೀಜಗಳನ್ನ ನಾಟಿ ಮಾಡಿ ಬೆಳೆಯುವುದು ವಾಡಿಕೆ. ಆದರೆ ಇಲ್ಲೋರ್ವ ರೈತರು ಸ್ವಾವಲಂಬಿಯಾಗಿ ತಾವು ಬೆಳೆದ ಬೆಳೆಯಲ್ಲಿ ತಾವೇ ಸಂಶೋಧನೆ ಮಾಡಿ ಉತ್ತಮ ತಳಿಯನ್ನ ಆರಿಸಿ ವಿನೂತನವಾಗಿ ಬೆಳೆದಿದ್ದಾರೆ. ಈ ಮೂಲಕ ಲಕ್ಷಾಂತರ ರೂಪಾಯಿ ಆದಾಯವನ್ನ ಗಳಿಸುತ್ತಿದ್ದಾರೆ. ಯಾವುದು ಆ ಕೃಷಿ, ಯಾರು ಆ ರೈತ, ಸ್ಟೋರಿ ಇಲ್ಲಿದೆ.
ಸಾಮಾನ್ಯವಾಗಿ ನಾವೆಲ್ಲರೂ ಒಂದಿಂಚು ಹಾಗೂ ಗುಂಡನೆ ಗಾತ್ರದ ದ್ರಾಕ್ಷಿಯನ್ನ ನೋಡಿರ್ತೀವಿ. ಆದರೆ ವಿಎಸ್ಡಿ ತಳಿಯ 3 ಇಂಚಿನ ಉದ್ದನೆ ಗಾತ್ರದ ದ್ರಾಕ್ಷಿಯನ್ನ ಕಂಡಿರೋದು ತೀರಾ ವಿರಳ. ಇದೇ ತಳಿಯ ದ್ರಾಕ್ಷಿಯನ್ನ ಬೆಳಗಾವಿ ಜಿಲ್ಲೆಯ ಜತ್ತ ತಾಲೂಕಿನ ಬಸರಗಿ ಗ್ರಾಮದ ಸಚಿನ್ ಶಿವಪ್ಪ ದೊಡ್ಡಮಾಳ ಎಂಬುವವರು ಬೆಳೆದು ಸದ್ಯ ಎಲ್ಲರ ಗಮನವನ್ನ ಸೆಳೆದಿದ್ದಾರೆ. ಮಹಾರಾಷ್ಟ್ರದ ಕವಟೆ ಮಹಾಕಾಳ ಗ್ರಾಮದಲ್ಲಿ ಓರ್ವ ರೈತರು ಸೂಪರ್ ತಳಿಯ ದ್ರಾಕ್ಷಿ ಬೆಳೆಯಲ್ಲಿ ವಿಭಿನ್ನವಾಗಿ ಒಂದು ಗಿಡದಲ್ಲಿ ಫಸಲು ನೋಡಿ ಆ ಗಿಡಕ್ಕೆ ವರ್ಷದಿಂದ ವರ್ಷಕ್ಕೆ ಹಲವು ಪ್ರಯೋಗ ಮಾಡಿ ವಿಎಸ್ಡಿ ಎಂಬ ನಾಮಕರಣ ಮಾಡಿದ್ದಾರೆ. ಸಚಿನ್ ದೊಡ್ಡಮಾಳ ಸಂಶೋಧನೆ ಮಾಡಿ 3ರಿಂದ 4 ಇಂಚಿನ ದ್ರಾಕ್ಷಿ ಬೆಳೆಯನ್ನ ಬೆಳೆದು ಉಳಿದ ರೈತರ ಗಮನ ಸೆಳೆದಿದ್ದಾರೆ. ಸದ್ಯ ಮಹಾರಾಷ್ಟ್ರ, ಕರ್ನಾಟಕ ರೈತರು ಸಚಿನ್ ರವರ ತೋಟಕ್ಕೆ ಬಂದು ಬೆಳೆಯನ್ನ ನೋಡಿಕೊಂಡು ವಿಚಾರಿಸಿ ಹೋಗ್ತಿದ್ದಾರೆ. ರೈತರಿಗೆ ವರದಾನವಾಗುವ ವಿಎಸ್ಡಿ ದ್ರಾಕ್ಷಿ. ಎಲ್ಲ ದ್ರಾಕ್ಷಿಗಳಿಗಿಂತಲೂ ಈ ವಿಎಸ್ಡಿ ತಳಿ ಇಳುವರಿಯಲ್ಲಿ ಹೆಚ್ಚಾಗಿ ಬೆಳೀತಾ ಇದ್ದು, ಇದರಿಂದ ರೈತರಿಗೆ ವರದಾನವಾಗಲಿದೆ. ಒಂದು ಎಕರೆಯಲ್ಲಿ 20 ಟನ್ನಷ್ಟು ಫಸಲು ಬರ್ತಾ ಇದ್ದು, ಪ್ರತಿ ಕೆಜಿಗೆ 60ರಿಂದ 80 ರೂಪಾಯಿವರೆಗೂ ಮಾರಾಟವಾಗುತ್ತೆ. ಹಾಗಾಗಿ ಇದು ರೈತರಿಗೆ ಉತ್ತಮ ಆದಾಯ ತಂದುಕೊಡತ್ತೆ. ವಿದೇಶದಿಂದಲೂ ಭಾರೀ ಬೇಡಿಕೆ. ಅತಿ ವಿರಳವಾಗಿ ಇರುವ ಈ ತಳಿ ಫಸಲಿಗೆ ವಿದೇಶಗಳಿಂದ ಭಾರೀ ಬೇಡಿಕೆ ಬಂದಿದೆ. ದುಬೈ, ಅಮೆರಿಕ, ಆಸ್ಟ್ರೇಲಿಯಾ ಇನ್ನಿತರ ದೇಶಗಳಿಗೆ ಬಾಂಬೆ ಮಾರ್ಗವಾಗಿ ಈ ದ್ರಾಕ್ಷಿ ಹಣ್ಣು ರಫ್ತಾಗತ್ತೆ. ಉದ್ದನೆ ದ್ರಾಕ್ಷಿ ಇರೋದ್ರಿಂದ ಎಲ್ಲರ ಗಮನ ಕೂಡ ಸೆಳೀತಾ ಇದ್ದು, ತಿನ್ನೋದಕ್ಕೆ ಮೃದುವಾಗಿರೋದ್ರಿಂದ ಈ ದ್ರಾಕ್ಷಿಗೆ ಭಾರಿ ಡಿಮಾಂಡ್ ಬಂದಿದೆ. ಮಹಾರಾಷ್ಟ್ರದ ಸಚಿನ್ ದೊಡ್ಡಮಾಳ ತಮ್ಮ 12 ಎಕರೆ ಪ್ರದೇಶದಲ್ಲಿ ಈ ತಳಿಯ ದ್ರಾಕ್ಷಿ ಬೆಳೆದು ಕಳೆದ ವರ್ಷದಿಂದ 1.5 ಕೋಟಿ ರೂಪಾಯಿ ಆದಾಯ ಪಡೆದಿದ್ದಾರೆ. ಸದ್ಯ ಈ ಬಾರಿಯೂ ಹಣ್ಣಿಗೆ ಬೇಡಿಕೆ ಹೆಚ್ಚಿದ್ದು, ಮಧ್ಯವರ್ತಿಗಳ ಮುಖಾಂತರ ವಿದೇಶಗಳಿಗೆ ರಫ್ತು ಮಾಡ್ತಿದ್ದಾರೆ. ಇನ್ನು ರೈತ ಸಚಿನ್ ದೊಡ್ಡಮಾಳ Zee Kannada News ಜೊತೆ ಮಾತನಾಡಿ, ನಾವು ಕೂಡ ಈ ಭಾಗದಲ್ಲಿ ಪಾರಂಪರಿಕವಾಗಿ ದ್ರಾಕ್ಷಿ ಬೆಳೆಯನ್ನ ಬೆಳೀತಾ ಇದ್ದೀವಿ. ಸಾಮಾನ್ಯವಾಗಿ ಎಲ್ಲರೂ ಯಾವ ತಳಿಯ ದ್ರಾಕ್ಷಿ ಬೆಳೆ ಬೆಳೀತಾರೋ ನಾವು ಕೂಡ 70 ಎಕರೆ ಪ್ರದೇಶದಲ್ಲಿ ದ್ರಾಕ್ಷಿ ಬೆಳೆದಿದ್ವು. ಆದ್ರೆ ಪಕ್ಕದ ಗ್ರಾಮದ ಕವಟೆ ಮಹಾಕಾಳ ಗ್ರಾಮದಲ್ಲಿ ಓರ್ವ ರೈತ ವಿಎಸ್ಡಿ ತಳಿಯನ್ನ ಪ್ರಯೋಗಿಸಿದ್ರು. ನಾವು ಅಲ್ಲಿಂದ ತಂದು 2 ಎಕರೆ ಪ್ರದೇಶದಲ್ಲಿ ಬೆಳೆಸಿದ್ವು. ಉತ್ತಮ ಇಳುವರಿ ಬರುವುದರಿಂದ ಮತ್ತಷ್ಟು ಬೆಳೆಯನ್ನ ಅಭಿವೃದ್ಧಿಪಡಿಸಿ 10 ಎಕರೆ ಪ್ರದೇಶದಲ್ಲಿ ವಿಸ್ತರಣೆ ಮಾಡಿ ಲಾಭವನ್ನ ಪಡೆಯುತ್ತೀವಿ. ಈ ತಳಿಗೆ ಖರ್ಚು ಕೂಡ ಕಡಿಮೆ, ರೋಗ ಬಾಧೆ ಕೂಡ ಕಡಿಮೆಯಾಗಿದ್ದರಿಂದ ರೈತರಿಗೆ ವರದಾನವಾಗಿದೆ ಅಂತ ತಿಳಿಸಿದ್ದಾರೆ. ಅಲ್ಲದೆ ಈ ತಳಿಯನ್ನ ಹೆಚ್ಚು ಸಂಶೋಧನೆ ಮಾಡಿದ್ದು ಇತರ ರೈತರಿಗೆ ಬೇಕಾದ್ರೆ ಸಸಿ ನೀಡ್ತೀವಿ ಅಂತ ಸಚಿನ್ ದೊಡ್ಡಮಾಳ ಹೇಳಿದ್ದಾರೆ.
ಇದು ನಮ್ಮ ಕೈ ಬಳ್ಳಿ ಏನದಾವ್ರಲ್ಲ, ಸೇಮ್ ಟು ಸೇಮ್ 3 ಕಣ್ಕಿ ಬರ್ತೈತೆ ರೀ.
ಹಾಂ, ಒಂದು 3 ಇಂಚು ದ್ರಾಕ್ಷಿ.
ಹಾಂ, 3 ಇಂಚ್.
ಹ್ಞೂ
ಮತ್ತು ರೀ ಪೈಲ ಹಳೆ ತಳಿಕಿಂತನೂ ಮಾರ್ಕೆಟ್ದಾಗ ಸ್ವಲ್ಪ ಡಿಮಾಂಡ್ ಅಂತ ಹೇಳಿ ಕಿಸ್ಕಿಂದ ಇದು 2 ವರ್ಷದಿಂದ ಬಂದೈತೆ ರೀ ಸರ್. ಮಾರ್ಕೆಟ್ಗೆ ಚಲೋ ಐತ್ರಿ ಸರ್.
ಇದು ಯಾವುದು VST ತಳಿ?
ಹಾಂ, VSD.
ಹಾಂ, VSD.
VSD.
ಎಲ್ಲಿ ತಂದ್ರಿ, ಏನಿದೆ?
ನಾವು ಇದನ್ನು ಮಹಾರಾಷ್ಟ್ರದಾಗ ನಮ್ಮ ಕವಟೆಮಂಕಳ ತಾಲೂಕಾದಾಗ ರೀ. ಅವರು ಅಲ್ಲಿ ಒಂದು ಬೀಜ ಹಿಡಿದ್ರಿ, ಅಲ್ಲಿ ಅವರು ಒಂದು ಪ್ಲಾಟ್ ಹಾಕಿಂದ ಅವರ ಪ್ಲಾಟ್ದಿಂದ ನಾವು ತಂದೇವೆ ರೀ.
ಅವ್ರು ಏನು ಕೃಷಿ ಸಂಶೋಧಕರಿದ್ರು, ಯಾವ ರೀತಿ ರೀ?
ಇಲ್ಲ ರೀ, ಅವರು ನಮ್ಮಂಗೆ ರೈತರೇ ಇದ್ದರು ರೀ.
ಹಾಂ.
ಒಂದು ಸೂಪರ್ ಗಿಡದಾಗ ಒಂದು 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 ಕಡ್ಡಿನಲ್ಲಿ ಒಂದು ಬೇರೆ ಒಂದು ದೃಶ್ಯ ಕಾಣೋಣ, ಅದನ್ನ ಕಡ್ಡಿ ಹಿಡಿದ್ರಿ ಅದನ್ನು ಬೀಜ ಮಾಡಿ ಕಿಸ್ಕಿಂದ್ರಿ ಅವರು ಒಂದು ಪ್ಲಾಟ್ ಹಾಕಿಸ್ಕಿಂದ ಅವರು ಪ್ಲಾಟ್ ಸಕ್ಸಸ್ ಆಗೋಣ ಬೇರೆ ಕಡೆ ಎಲ್ಲರ್ಗೆ ಕೊಟ್ಬಿಟ್ರು ಅವ್ರು.
ಇಲ್ಲಿ ಇದು.
ಅದಕ್ಕಾಗಿ ದೂರವಾಣಿ ಸಂಖ್ಯೆ 9307646705ಕ್ಕೆ ಸಂಪರ್ಕ ಮಾಡಬಹುದು. Shivaraj Nesargi, Zee Kannada News, Chikkodi.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.